ಒಂದು ಈ ಎಲ್ಲ ಇದೊಂದು ಸಂಸ್ಕಾರ ಮಾಡಿರಿ. ಇದ ಸಂಸ್ಕಾರ ಮಟ್ಟ ಮಾನ್ಯದ ಎಲ್ಲಾ ಗುರುಗಳು ಇನ್ ಹೆಂಗ ಆಗೈತೆ ಆಗ್ಬೇಕಂದ್ರ, ಅವ್ರು ಈ ರಾಜಕೀಯ ಮಂದಿ ಹೆಂಗ ಒಂದಿಷ್ಟು ಮಂದಿ ಗುಂಪು ಕಟ್ಕೊಂಡ್ ಅಡ್ಯಾಡ್ತಾರಲ್ಲ, ನಿನ್ನ ಸ್ವಾಮಿಗಳ ಮಂದಿನ ಒಂದಿಷ್ಟು ಬಡಗಿ ತಗೊಂಡ ಒಂದಿಷ್ಟು ಮಂದಿ ತಗೊಂಡ್ ಅಡ್ಯಾಡ್ಬೇಕ. ಯಾಕಂದ್ರ ನೀವ್ ಏನ್ರ ಮಾಡಾಕತ್ತಿದ ಅಂದ್ರೆ ಇವ್ರು ನಿಮ್ಮನ್ನ ಆ ತರ ಹೇಳ್ಕೊತ ಹೋಗ್ಬೇಕು, ಹಂಗ ಬಂದೈತಿ. ಯಾಕಂದ್ರ ಅವ್ರು ರೊಕ್ಕ ತೋರಿಸ್ತಾರೆ, ರಾಜಕೀಯ ಮಂದಿ ರೊಕ್ಕ ತೋರಿಸಿ ಮಂದಿ ನೋಡುತ್ತಾರೆ. ನಾವು ಎಲ್ಲಾರು ಕೂಡ ಒಂದ್ ಬಡಗಿ ತಗೊಂಡ್ ಇನ್ನ ಹಿಂಡ್ ಕಾಯ್ದೆ ಒಂದು ಗುಂಡು ಗಂಡ, ಹಿಂಡ್ ಕಾಯ್ದೆ ಗಂಡ ಯಾವ್ದು ಅಂದ್ರ ಗುಂಡು ಬಡಗಿ. ಇನ್ನು ಎಮ್ಮಿ ಬಡಗಿದ್ದ ಎಮ್ಮಿನ ಇದಕ್ಕಂದ್ರ ಸಂಬಾಯ್ತ್ ಮಂದಿದ್ ಏನ್ ಕೆಲಸ ಇಲ್ಲ, ಇಂಥದ್ ಬಂದೈತಿ. ಅದಕ್ಕ ನೀವೆಲ್ಲ ಸ್ವಾಮಿಗಳು ನಡ್ಕಟ್ ನಿಂದಿರ್ಬೇಕು, ನಡ್ಕಟ್ ನಿಂದಿರ್ಬೇಕು. ನೀವು ನಡ್ಕಟ್ಟಿ ನಿತ್ರ ನಮ್ಮ ಸಮಾಜ ಸುಧಾರಣೆ ಆಕೈತಿ, ಇರ್ಲಿಕ್ಕಂದ್ರ ಆಗುದಿಲ್ಲ, ಆಗುದಿಲ್ಲ. ಯಾಕಂದ್ರೆ ಬಾಳ ಬಾಳ ಹದಗೆಟ್ಟ ಹೈದರಾಬಾದ್ ಆಗೈತ್ರಿ, ನಮ್ದು ಏನು ಉಳ್ದಿಲ್ಲ. ಯಾವ ಊರಾಗ ಹೋಗಿ ನೋಡ್ರಿ ನೀವು, ಹಿರಿಯರ ಮಾತಿಗೆ ಒಂದಿಟ್ ಕಿಮ್ಮತ್ತಿಲ್ಲ, ಅತ್ತಿ ಮಾತು ಸೊಸಿ ಕೇಳಂಗಿಲ್ಲ, ಅಪ್ಪನ ಮಾತು ಮಕ್ಕಳು ಕೇಳಂಗಿಲ್ಲ, ಗಂಡನ ಮಾತು ಹೆಂಡತಿ ಕೇಳಂಗಿಲ್ಲ. ಇನ್ನು ಕೇಳುದು ಯಾರು? ಇನ್ನು ಎಲ್ಲರೂ ಒಂದಿಟ್ಟು ಬಂದಿ ಇನ್ನು ಪುಣ್ಯ ನೀವ ಒಂದೊಂದು ಚಲೋ ಚಲೋ ಅವ್ರ ಮನ್ಯಾಗ ಮಾತು ಕೇಳುವಂತದ್ದು ಒಂದು ದೊಡ್ಡ ದೊಡ್ಡ ತಾಯ್ತಾ ಮಾಡಿ ಒಟ್ಟು ಮಂತ್ರಿಸಿ ಅವ್ರ ನಡಿನ ಕಟ್ಟಿದ್ರಿ ಅಂದ್ರ ಇನ್ನು ಕೇಳ್ತಾರ. ಆ ದನಕ್ಕೂ ತುಡುಗಿನ ದನಕ್ಕೆ ಗುದ್ದಿ ಕಟ್ತಿತ್ರಲ್ಲ ನಮ್ಮ ಒಕ್ಕಲ್ತನದಾಗ, ತುಡುಗಿನ ದನಕ್ಕೆ ಗುದ್ದಿ ಕಟ್ಟುದಂಗ ಬೆರ್ಕಿ ಮಂದಿಗೆ ಅಪ್ಪ ಅವ್ರ ಒಂದು ತಾಯ್ತಾ ಮಾಡಿ ಕಟ್ಟಿದ್ರು ಏನಾರ ಸಮಾಧಾನ ಆಕತಿ, ಇಲ್ಲಿಕಂದ್ರ ಆಗುದಿಲ್ಲ. ಅಷ್ಟು ಇದು ಆಗ್ಬಿಟ್ಟೈತಿ. ಅದಕ್ಕ ಇನ್ನು ನಾವೆಲ್ಲ ಒಂದು ಇನ್ನು ಬರ್ಬರ್ತಾ ಇದನ್ನ ಸುದ್ದ ಆಗ್ಬೇಕಾದ್ರೆ ಏನೂ ಆಗುದಿಲ್ಲ. ಅದಕ್ಕೆ ನಮ್ಮ ಹಿರಿಯರು ಹೇಳ್ತಾರೆ, ಓಡಿ ಹೋಗಲು ಬೇಡ, ಗ್ವಾಡಿ ಜಿಗಿಯಲು ಬೇಡ, ಗ್ವಾಡಿಯ ತೆಳಗ ತಿಳಿ ನೀರ. ನಮ್ಮ ತಾಯಿಗಳು ಹೇಳ್ತಿದ್ರು, ಓಡಿ ಹೋಗಲು ಬೇಡ, ಗ್ವಾಡಿ ಜಿಗಿಯಲು ಬೇಡ, ಗ್ವಾಡಿಯ ತೆಳಗ ತಿಳಿ ನೀರ, ಗ್ವಾಡಿಯ ತೆಳಗ ತಿಳಿ ನೀರ ತಿಳಿದಂಗ ತಿಳ್ಕೋರಿ ನಿಮ್ಮ ಮನದಾಗ. ನಾಯಿ ಬಾಲವ ಡೊಂಕ, ನ್ಯಾಗರ ಎಡಿಯ ಡೊಂಕ, ನ್ಯಾಯ ಹರಿಯವನ ಮಣಿ ಡೊಂಕ, ನ್ಯಾಯ ಹರಿಯವನ ಮಣಿ ಡೊಂಕ, ಅವ್ರ ಮನಿಯಾಗ ಸ್ವಸ್ಥೆಯರ ಡೊಂಕ ಕಡಿತನಕ. ಅವ್ರು ಹೇಳ್ತಿದ್ರು, ತಾಯೋ ಕಟ್ಟಿದ ಬುತ್ತಿ ನಾಯಲ್ಲಿ ಬಿಚ್ಚಲಿ, ಭೀಮರತಿ ಎಂಬ ಹೊಳೆಯಾಗ, ಭೀಮರತಿ ಎಂಬ ಹೊಳೆಯಾಗ ಬಿಚ್ಚಿದ್ರೆ ಮಾದಲಿ ಉಂಡ್ಯಾಗ ಮಲಿಹಾಲ. ಎಷ್ಟು ಹೇಳ್ತಿದ್ರು. ಮತ್ತ ಅದ ನಮ್ಮ ರೈತರು ಹೇಳ್ತಿದ್ರು, ಕಡೆಯಾರ ಕಡದಾರು, ನೀರ್ಯಾರ ಹೊಡೆದಾರು, ಹೊತ್ತೇರಿ ಮೇಟಿ ಜಡದಾರು, ಹೊತ್ತೇರಿ ಮೇಟಿ ಜಡದಾರು, ಈ ಊರ ಮುತ್ತೈದರು ಬಂದು ಮುರಿದಾರು, ಹಂತಿಯ ಹೊಡಿ ಅವರು ಹಂಚಿಕಿ ತೆಗೆದಾರು, ಚಾದ ಬೋಗಾಣಿ ಒಲಿ ಮುಂದ, ಚಾದ ಬೋಗಾಣಿ ಒಲಿ ಮುಂದ ಇಟ್ಟುಕೊಂಡ ಚಾ ಕುಡ್ದ ಹಂತಿ ಹೊಡೆದಾರು, ಕಣದಾಗ ಕಂಕಿರ್ಲಿ, ಒಲೆಯಾಗ ಬೆಂಕಿರಲಿ, ಬೆಂಕಿರಲು ನಿಮ್ಮ ಮನದಾಗ, ಬೆಂಕಿರ್ಲು ನಿಮ್ಮ ಮನದಾಗ ಶಂಕಪ್ಪನ, ಸುಂಕಿರ್ಲು ನಮ್ಮ ಕಣದಾಗ ಅಂತ ನಮ್ಮ ರೈತರು ಹೇಳ್ತಿದ್ರು. ಅಚ್ಚಿ ವಲ್ಲ ಲಕ್ಷ್ಮಿ ಈಚಿಕ್ಯಾಗ ಬಂದಾಳು, ರಾಶಿಯ ಬುತ್ತಿಗೆ ಆಸೆ ಮಾಡಿ ಬಂದಾಳು, ಯಾಕೋ ಬಸವ ಮೆಲ್ಲಕ ನಡುತ್ತೇವು, ಕಣಕೆಲ್ಲ ರಾಶಿ ಮೊಣಕಾಲಿಗೆ ಬತ್ತು, ಬೂದಾ ನಿಮ್ಮವ್ವ ಬುತ್ತಿಯ ತಂದಾಳು, ಯಾಲಕ್ಕಿ ಶುಂಠಿ ಮರ್ತ ಬಂದಾಳು ಅಂತ ಹಂತಿ ಹೊಡ್ಕೋತ ಎಲ್ಲರೂ ಕೂಡಿ ಒಗ್ಗಟ್ಟಿನಿಂದ ಹಾಡ್ತಿದ್ರು, ಒಮ್ಮತ್ತಿಂದ ಬದುಕ್ತಿದ್ರು. ಎಲ್ಲ ಆಗತ್ತೆ, ಎಲ್ಲ ಆತು.
ನಮ್ಮ ಹಿಂದಿನ ಹಿರಿಯರು ಹೋರಾಟ ಮಾಡಿದ್ರು, ಸ್ವತಂತ್ರಕ್ಕಾಗಿ ಹೋರಾಟ ಮಾಡಿದ್ರು, ಏನಾರ ಮಾಡೋಣ ಅಂತೇಳಿ ಹೋರಾಟ ಮಾಡಿದ್ರು. ಆ ಹೋರಾಟ ತಂದು ಕೊಟ್ರು, ಹೋರಾಟ ತಂದು ಕೊಟ್ರು. ಆ ಹೋರಾಟ ಯಾರಿಗೆ ತಂದು ಕೊಟ್ಟಂದ್ರ ಊರ್ ಉಡಾಳರಿಗೆ ಕೈಯಾಗ ತಂದು ಕೊಟ್ಟಂಗಾತು. ಸುಖದವ್ರಿಗೆ ಯಾರಿಗೂ ನಮ್ ಸ್ವಾತಂತ್ರ್ಯ ಸಿಗ್ಲಿಲ್ಲ, ಯಾರಿಗೂ ಸಿಗ್ಲಿಲ್ಲ. ಈಗ ಎಲ್ಲಿ ಐತಿ ನಮ್ ಸ್ವಾತಂತ್ರ್ಯ? ಎಲ್ಲಿ ಬರೇ ಕುತಂತ್ರ. ಸ್ವತಂತ್ರ ಅಂತೂ ಯಾರ್ದು ಇಲ್ಲ ಇಲ್ಲ. ಎಲ್ಲಿ ನೋಡಿದ್ರು ಕುತಂತ್ರ. ಈಗ ನೋಡ್ರಿ, ಯಾರು ಕೈ ಎಣಲಂಗ್ ಮಾಡಿಬಿಟ್ಟಾರ. ಯಾರು ಕೈ ಎಣುವಲ್ಲ, ಎಲ್ಲೂ ಎಣುವಲ್ಲ. ಅದಕ್ಕೆ ಇನ್ನು ನಾವು ಸುಧಾರಣೆ ಆಗ್ಬೇಕಾದ್ರೆ ನಮ್ಮ ಹೆಣ್ಮಕ್ಳು ಹೇಳ್ತೀರ, ಹೊತ್ತ ಮುನಿಗಿ ಮಾಡಿ ಹತ್ತ ತರದ ಅಡಿಗೆಯ, ಹೊತ್ತ ಮುನಿಗಿ ಮಾಡಿ ಹತ್ತ ತರದ ಅಡಿಗೆಯ, ತುತ್ತ ಮಾಡಿ ಉಣಲಿಲ್ಲ ಈ ಜನ್ಮ, ಮುಪ್ಪಾದ್ರ ತವರೂರು ಮರಿಲಿಲ್ಲ. ಹೆಣ್ಮಗಳು ಹೊತ್ತು ಮುನಿಗೆ ಹೆಣ್ಮಕ್ಳಿಗೆ ಎಷ್ಟು ವರ್ಷ ಆದ್ರೂ ಎಷ್ಟು ಮುಪ್ಪಾದ್ರೂ ತವ್ರ ಮನಿ ಕಡೆ ಜಾಸ್ತಿ ಇರುದ. ನಮ್ ತವ್ರ ಮನ್ಯಾಗ ಹಂಗ ಉಂಡಿನಿ, ನಮ್ ತವ್ರ ಮನ್ಯಾಗ ಇಂತಾದ ಉಂಡಿನಿ, ನಮ್ ತವ್ರ ಮನ್ಯಾಗ ಹಂಗ ತೊಟ್ಟಿನಿ, ನಮ್ ತವ್ರ ಮನ್ಯಾಗ ಹೀಗ ತೊಟ್ಟಿನಿ ಅವ್ರು ಹೇಳುದು. ನೋಡು, ಸ್ವರ್ಗಕ್ಕೆ ಹೋಗಾಕ ನಡುವಂದ ವಸ್ತ್ಯಾಕ, ಸ್ವರ್ಗಕ್ಕ ಹೋಗಾಕ ನಡುವಂದ ವಸ್ತ್ಯಾಕ, ತವ್ರವ್ರು ಬರ್ತಾರ ತಡಿಸಿವಣ, ತವ್ರವ್ರು ಬರ್ತಾರ ತಡಿಸಿವಣ, ನನಗಾಗಿ ಸೆಡಗರ್ಲಿ ದಂಡಿ ತರ್ತಾರ. ನಮ್ಮ ಸ್ವರ್ಗ ದೇವ್ರು ಹೇಳ್ತಾರ ಅವ್ರ, ನಾ ಸತ್ತಿನವರೆಲ್ಲ ಸಾಯಲಿ, ಸ್ವರ್ಗಕ್ಕೆ ಹೋಗಾಕ ನಾನ್ ನಡು ವಸ್ತಿ ಮಾಡೋದು ಬೇಡ, ನನ್ ತವ್ರವ್ರು ಬರ್ತಾರ, ಅವ್ರ ಕಡಿ ಸೀರೆ ಅದ ದಂಡಿ ಸೀರೆ ತರಕತ್ತಾರ, ಅವ್ ತಂದಿಂದ ನಾ ಉಟ್ಕೊಂಡ್ ನಿನ್ ಹತ್ತಲ್ಲಿ ಗರ್ದಿಲೆ ಬರ್ತೀನಿ ಅಂತ ನನ್ನ ತಾಯಿಗಳು ಹೇಳ್ತಿದ್ರು ಅವತ್ತು. ಅವತ್ತು ಹೇಳ್ತಿದ್ರು ಅವ್ರು. ಎಂತ ಮಾತವ್ರು ಅಂತ. ಸತ್ತಾಗ ಸಂಗಾಟ ಮತ್ತೇನ ಬರುವುದ, ಸತ್ತಾಗ ಸಂಗಾಟ ಮತ್ತೇನು ಬರುವುದ, ಜಾತಲಿ ಹಲ್ಲ ಕ್ಯಾದಿಗೆ ದುರ್ಬ ಹಂಚಿ ಬಟ್ಟ ಸತ್ತಾಗ ಸಂಗಾಟ ಬರುವುದ. ಸತ್ತಾಗ ಹೆಣ್ಮಕ್ಳ ಮೈ ಮ್ಯಾಗ ಹಂಚಿ ಬಟ್ಟ ಎಷ್ಟು ದೊಡ್ಡ ಇರ್ತಾವ್, ಹಂಚಿ ಬಟ್ಟ ಎಷ್ಟು ಹಣಿ ಮ್ಯಾಗ ದ್ವಾರ್ದಿರ್ತೈತಿ, ಆಕಿ ಗಂಡನ ಆವಿಷ್ಯ ಅಷ್ಟು ದ್ವಾರ್ದಿರ್ತಿತ್ತ. ನಮ್ಮ ಹಿಂದಿನ ಹೇಳ್ತಿದ್ರು. ಈಗ ಎಲ್ಲಿ ಐತ್ರಿ ಇಟ್ಟಿಟ್ಟು ಹಣಿಕೆ ಹಾಕುವಟ್ಟು ಹಣಸಿ ಬಟ್ಟ ಯಾರು ಕಾಣವಲ್ರ, ಅವ್ರು ಯಾರೋ ಇವ್ರು ಯಾರು ಗೊತ್ತಾಗವಲ್ರು. ಆಟಿಟ್ಟು ಹಂಚಿ ಬಟ್ಟ ಇರ್ತಾರ ಎಂತಿಂತಾವು ಹಂಚಿ ಬಟ್ಟಪ್ಪ ಅವ್ರ ಹಂಚಿ ಬಟ್ಟು ಇಲ್ಲ. ಸುತ್ತುವ ತಾಯಿಗಳು ಹೇಳಂಗಿಲ್ಲ, ತಂದೆಗಳು ಹೇಳಂಗಿಲ್ಲ. ನಾವ್ ಯಾರು ಹಂಚಿ ಬಟ್ಟು ತುಚ್ಕೋರಿ ಇರ್ಲಿ ನೀವು ಹೇಳ್ತಿದ್ರು, ಅದು ಇಲ್ಲ. ಇನ್ ಯಾರು ಹೇಳ್ಬೇಕು? ನಿಮ್ಮ ಮಕ್ಕಳು ಶುದ್ಧ ಮಾಡೋದ ನೀವೇ ಮಾಡ್ಬೇಕು, ಮಂದಿ ಯಾರು ಮಾಡಕ್ಕಿಲ್ಲ. ನಿಮ್ಮ ಊರ ಶುದ್ಧ ಆಗ್ಬೇಕಾದ್ರೆ ನಿಮ್ಮ ಊರ ಹಿರಿಯರ ನೀವ ಕೂಡಿ ನಿಮ್ಮ ಊರು ಶುದ್ಧ ಮಾಡ್ಕೋಬೇಕು, ಮತ್ತಾರು ಬರುದಿಲ್ಲ. ನಿಮ್ಮ ಮಠಗಳು ಸ್ವಾಮಿಗಳು ಬಂದ್ರ ನೀವ್ ಹೆಂಗ ಹತ್ತೀರಿ ಹೆಂಗಪ್ಪ ಅಂತಾರ ಅವ್ರಿಗೆ. ಯಾಕಂದ್ರ ಹಬ್ಜನ್ ಹುಳ ಕಲ್ಲು ಹೋಗುದು ನಾವೆಲ್ಲಿ ಸುಡು ಸುಳ್ಳು ಮರ, ನಾವ್ ಇವ್ರವ್ರು ಒಬ್ಬೊಬ್ರು ಇರ್ತೇವ್ ಮಠದಾಗ, ಇವ್ರು ಹುಲಿ ತಗೊಂಡ್ ನಾವೆಲ್ಲಿ ತಗೊಂಡ್ ನೀವ್ ಹೆಂಗ್ ಇರ್ತೀರಿ ಹೆಂಗ ಅಂತ ಅವ್ರು ಅಂದ್ಬಿಡ್ತಾರ ಸ್ವಾಮಿಗಳು. ಅವರು ಮತ್ತೆ ಏನ್ ಮಾಡ್ಬೇಕು? ಪರೂರ ಪ್ರಾಣ ಸಂಕಟ. ಅವ್ರ ಹೆಂಗಂದ್ರ ಒಂದ್ ಊರ ಹೆಣ್ಮಾಳು ಒಂದ್ ಊರಿಗೆ ನೆಡ್ಯಾಕ್ ಬಂದಂಗ ಒಂದ್ ಮಠದಾಗ ಬಂದ್ ಇರ್ತಾರ. ಅದು ಊರ್ ಮಠ ನಿಮ್ಮೂರ್ದು, ನೀವು ಕಾಯ್ಬೇಕು. ಆ ಮಠನೂ ನೀವು ಕಾಯ್ಬೇಕು, ಆ ಮಠದ ಸ್ವಾಮಿಗಳನ್ನು ನೀವು ಕಾಯ್ಬೇಕು. ಯಾರದಾರ ಅವ್ರ ದಿಕ್? ನೀವೇ ದಿಕ್ಕ.
ಜಗತ್ತು ಬರಿತ ಜಂಗಮರ, ಜಗಕ್ಕೆ ನೀವೇ ದೇವರ. ಜಗತ್ತು ಬರಿತ ಜಂಗಮರ, ಜಗಕ್ಕೆ ನೀವೇ ದೇವರ. ಈಶ್ವರನ ಅವತಾರ ಈ ಬತ್ತಿ ಒಳಗೆ ಕಂಡವರ. ಲಿಂಗದ ಮೇಲೆ ನಿಮ್ಮ ಭಕ್ತಿ ಅಂಗೈ ಒಳಗೆ ಕಾಣತೈತಿ. ಮಸ್ತಕ ಮುಟ್ಟಿದ್ರ ಆಗುದು ಮುಕ್ತಿ, ಎಂತದ ನಿಮ್ಮ ಹಸ್ತದ ಶಕ್ತಿ. ಜಗತ್ತು ಬರಿತ ಜಂಗಮರ, ಜಗಕ್ಕೆ ನೀವೇ ದೇವರ. ಜನರ ಮನಸ್ಸು ಬಾಳ ಮಂಗ, ತಿರುಗತಾವ ಹರ್ಕೊಂಡ ಹಂಗ, ಎಲ್ಲರ ಮನಸ್ಸಿಗೆ ಮುಟ್ಟುವಂಗ ನುಡಿಯಲಿ ನಿಮ್ಮ ಕಟ್ಟಿದ ಜಂಗ. ಜಗತ್ತು ಬರಿತ ಜಂಗಮರ, ಜಗಕ್ಕೆ ನೀವೇ ದೇವರ. ಜಂಗ ಕಟ್ಟಿ ಜೋಳಿಗೆ ಹಾಕಿ ಜನರಿಗೆ ಕೊಟ್ಟು ತಿಳುವಳಿಕೆ, ಜ್ಞಾನ ಎಂಬು ನೀರು ಹಾಕಿ ಭಕ್ತಿ ಎಂಬುದು ಮೂಡಿಸಿರಿ ಮೊಳಕೆ. ಜಗತ್ತು ಬರಿತ ಜಂಗಮರ, ಜಗಕ್ಕೆ ನೀವೇ ದೇವರ. ಜನರ ಮನಸ್ಸು ಬಾಳ ಮಂಗ, ತಿರುಗತಾವ ಹರ್ಕೊಂಡ ಹಂಗ, ಎಲ್ಲರ ಮನಸ್ಸಿಗೆ ಮುಟ್ಟುವಂಗ ನುಡಿಯಲಿ ನಿಮ್ಮ ಕಟ್ಟಿದ ಜಂಗ. ಜಗತ್ತು ಬರಿತ ಜಂಗಮರ, ಜಗಕ್ಕೆ ನೀವೇ ದೇವರ. ಜೋತ್ ಬಿದ್ದಂಗ ಅಲದ ಜಡಿಯ, ಅರೆದಂಗ ಕ್ಯಾದಿಗೆ ಹೊಡಿಯ, ಕಾಶಿದಂಗ ಕೆಬ್ಬಣ ಚಡಿಯ, ಬೀಳಿಗೆ ಬಿದ್ರಿ ಸಿದ್ಧನ ನುಡಿಯ. ಜಗತ್ತು ಬರಿತ ಜಂಗಮರ, ಜಗಕ್ಕೆ ನೀವೇ ದೇವರ, ಜಗಕ್ಕೆ ನೀವೇ ದೇವರ ಅಂತ ಇವೆಲ್ಲ. ಇನ್ನ ಅಪ್ಪಗಳು ನೋಡಿ, ಅವ್ರ ಹಣಿ ಮೇಲೆ ಮೂರು ಬತ್ತಿ, ಬತ್ತಿ ಏನ್ ಡಾಳ ಐತಲ್ಲ, ಸಂಬಾಣ ತ್ರಿಶೂಲಕ್ಕೆ ತ್ರಿಶೂಲ ಮೂರು, ಹಣಿ ಮೇಲೆ ಈ ಬತ್ತಿ ಗೆರೆಗಳ ಮೂರು, ಕೈಲಾಸದಾಗ ತ್ರಿಮೂರ್ತಿಗಳ ಮೂರು, ಕೈಲಾಸ ಪಾತಾಳ ಭೂಲೋಕ ಮೂರು, ಮಾನವನ ದಿನದ ಸಂತಿಯು ಮೂರು, ಬಿತ್ತು ಕೂರಿಗೆ ತಾಳವು ಮೂರು, ಬಾಲ್ಯ ಯೌವನ ಮುಪ್ಪು ಮೂರು. ಈ ಮೂರು ಹಿಂದಾಗ ಸಂತಿ ಮಾಡ್ಕೊಂಡ್ ಅವ್ರ ಮೂರು ಒಲಿಗುಂಡ್ ಹೆಂಗ ಒಲಿ ಮ್ಯಾಗಿಟ್ಟು ಅಡಿಗೆಗೆ ಬೇಕಾಗ್ತು, ಅವ್ರ ಹಣಿ ಮ್ಯಾಗ ಇವತ್ತಿಗೂ ಆ ಮೂರು ಒಟ್ಟ ಹಣಿ ಇವತ್ತೈತಿ. ಅವ್ರು ನಿಜವಾಗ್ಲೂ ಅವ್ರ ಶಕ್ತಿವಂತರು. ಅವ್ರು ಹೆಂಗ ಅದಾರಂದ್ರ ಹುಗ್ಗಿ ಗಡಿಗ್ಯಾಗ ಹುಟ್ಟಿದ್ದಂಗ, ಬೇಕಾದಾಗ ಸುಟ್ರು ಅದು ಹುಟ್ಟು ತಿರುಗಾಡ್ದತ್ತಲ್ಲ ಹಂಗ. ಮತ್ತ ಮಜ್ಜಿಗೆ ಗಡಿಗ್ಯಾಗ ಕಡಗೋಲಿದ್ದಂಗ, ಬೇಕಾದಟ್ಟು ಬ್ಯಾನಿ ಕಾಣ್ಲಂಗ ಆದ್ರೂ ಏನು ನಾವು ನಮ್ಮ ಮತ್ತೇಲಿ ಏನು ಇಲ್ಲ, ನಮ್ಮ ಮತ್ತೇಲಿ ಬುದ್ಧಿ ಇಲ್ಲ ಅಂದ್ರು ಅವ್ರ ಹೆಂಗಾರ ಮಾಡಿ ಕಡದ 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 ನಿಮ್ ಮನಸ್ಸಿನಾಗ ಹೊಂಟ್ ಭಕ್ತಿ ಬೆಂಡಿ ಮೂಡ್ಸತ್ತಾರ ಅನ್ನೋದು ನಂಬಿಕೆ ಐತಿ, ನಂಬಿಕೆ ಐತಿ. ಅವ್ರ ದಗದ ಅದು, ಅವ್ರ ದಗದ. ಮತ್ತಿನ ಮೂರು ಒಲಿಗುಂಡ ಹೆಂಗ ಹೊತ್ಕೊಂಡ್ ಕೂತಾವ ಹಂಗ ಈ ಜಗತ್ತಿನ ಭಾರಣ ಅವ್ರ ತಲೆ ಮ್ಯಾಗ ಐತಿ. ಈ ಜಗತ್ತಿನ ಭಾರ ಗುರುಗಳ ತಲೆ ಮ್ಯಾಗ ಐತಿ. ಯಾಕಂದ್ರೆ ನಮಗ್ ಗೊತ್ತಾಗುದಿಲ್ಲ. ಅವರು ಅಲ್ಲಿದ್ದ ಬರೋ ಮುಂದೆ ಬೇಡ್ಕೊಂಡ ಬಂದಾರ. ಶಿವದಾರ ಗಟ್ಟಂಗ ಶಿವದಾರ ಕಟ್ಕೊಂಡ್ ಏನ್ ಅಲ್ಲಿದ್ದ ಬಂದಾರ. ನಿಮ್ಗೊಂದು ಹೇಳ್ತೀನಿ, ಎಲ್ಲ ಹಾವಿಗೂ ಹೆಡಿ ಇರಂಗಿಲ್ಲ, ಎಲ್ಲ ಹಾವಿನ ತಲೆ ಮ್ಯಾಗೂ ಪದ್ಮ ಇರಂಗಿಲ್ಲ, ಎಲ್ಲ ಹಾವಿನ ತಲೆ ಮ್ಯಾಗೂ ಪದ್ಮ ಇರಂಗಿಲ್ಲ. ಪದ್ಮ ಯಾರಿಗಿರ್ತೈತಿ ಅಂದ್ರ ಅದು ನಾಗ ಹಾವಿಗೆ ಒಂದ ಪದ್ಮ ಇರ್ತೈತಿ, ಮತ್ತೆ ಆ ಹಾವಿಗೂ ಪದ್ಮ ಇರಂಗಿಲ್ಲ. ಹಂಗ ಅವ್ರ ಜಂಗಮರಿಗೆ ಆ ಶಕ್ತಿ ಐತಿ, ಅವ್ರು ನಮ್ಮನ್ನ ಆಳುವಂತ ಶಕ್ತಿ ಐತಿ, ಅವ್ರ ಪಾದಕ್ಕೆ ನಮ್ಮನ್ನ ಬಗ್ಸುವಂತ ಶಕ್ತಿ ಐತಿ. ಅದಕ್ಕೆ ಊರ ಅವ್ರ ಅಂಗೈಯೊಳಗ ಅಡಿಗೆ ಐತಿ. ಅವ್ರು ಒಂದಿಟ್ಟು ಗಟ್ಟಿಯಾಗಿ ನಿತ್ರು ಅಂದ್ರ ನಾವೆಲ್ಲರೂ ಮುಂದ ಅವ್ರ ಬೆನ್ನ ಹತ್ತಿ ಎದ್ದೇವಂದ್ರ ಹಬ್ಜನ್ ಹುಳ ಎದ್ದಾಗ ಮಂದಿ ಹೆಂಗ ಕೈ ಮ್ಯಾಕ್ ಎತ್ತಬೇಡ ಗಪ್ ಇರುತ್ತಾರಲ್ಲ, ಕೈ ಮ್ಯಾಕ್ ಎತ್ತಬೇಡ ಗಪ್ ಇರುತ್ತಾರಲ್ಲ, ಹಂಗ ಆಗ್ಬೇಕು. ಇದು ಕ್ರಾಂತಿ ಆಗ್ಲಾರ್ದ ಶಾಂತಿ ಆಗುದಿಲ್ಲ.
ಕ್ರಾಂತಿ ಆಗ್ಲಾರ್ದ ಶಾಂತಿ ಆಗುದಿಲ್ಲ. ನಾವೆಲ್ಲರ ಮಂತ್ರಕ್ಕೆ ಮಾವಿನಕಾಯಿ ಅಂತೂ ಬೀಳುದಿಲ್ಲ. ನೀವೇನ ಹಳ್ಳಿ ಹಳ್ಳಿಗಳು ಎಲ್ಲಾರು ಗಟ್ಟುಳು ಮಂದಿ ನಿತ್ತ ಸುದ್ದ ಆಕತಿ. ಇಲ್ಲಿಕಂದ್ರ ಅವ್ರ ಗಂಜಿಸಿ ಇವ್ರ ಗಂಜಿಸಿ ಈ ಬುರ್ಬುರ್ ಬಸವಣ್ಣ ಗೋಣ್ ಹಾಕೋರ್ಗತಿ ನಾವು ಗೋಣ್ ಹಾಕೋತ ಹೋದೇವ ಅಂದ್ರ ಅವ್ರು ನಮ್ಗೆ ಹಿಂಗ ಆಡಿಸ್ಕೊತ ಹೋಗಿ ಬಿಡ್ತಾರ. ಅವ್ರ ಹಿಂಗ ಆಡಿಸ್ತಾರ. ಅವ್ರೇನ್ ಮತ್ತೆ ನೋಡಿದ್ರೆ ಅಲಬರ್ಜಿ ಅಲ್ರಿ. ಮತ್ತ ಅವ್ರೆಲ್ಲ ಹೆಂಗಂದ್ರ ನಾನು ನಿಮ್ ಮುಂದೆ ಹೇಳ್ತೀನಿ, ಒಂದ್ ಹಳ್ಳಿ ಒಳಗ ಲಗ್ನಕ್ಕೆ ಹೋಗಿದ್ದಿ. ಆ ಮುದುಕಿ ಮುದುಕ ಮುದುಕಿಗೆ ಒಬ್ಬಾಕೆ ಮಗಳು, ಆ ಮುದುಕ ಮುದುಕಿಗೆ ಒಬ್ಬಾಕೆ ಮಗಳು. ಆಗ ಅಲ್ಲೇ ಇದ್ರ ಅಳಿಯಾಕ ಕೊಟ್ಟಿದ್ರು. ಅವ ಕೆಟ್ಟ ಸರಿ ಹುಡುಕಿದ್ದ. ಅವನೊಂದು ಮಗಳಿತ್ತು. ಆ ಮಗಳನ್ನ ಅವ್ರು ತಗೋಬೇಕ, ತಾಯಿ ತಂದಿ ನನ್ನ ಮಗಳ ಮೊಮ್ಮಗಳು ಮನಿಗೆ ಆಕತಿ ತಗೋಬೇಕಂತೇಳಿ ಅವ್ರು ಹಚ್ಚಿದ್ರು. ಈಗ ನಿಮ್ಗತಿ ಅಲ್ಲ, ನಮ್ ಹುಡುಗಿ ನೌಕರಿದವನ ಕೊಡ್ತೇವೆ, ಸಾಲಿ ಕಲ್ತತಿ ನೌಕರಿದವನ್ಗೆ ಕೊಡ್ತೇವ. ಹಂಗಿದ್ದಿದ್ದಿಲ್ಲ ಮೊದಲಿನ ಮಂದಿ. ನಮ್ಮ ಮಂದಿ ಹಂಗ ಇದ್ದಿದ್ದಿಲ್ಲ. ಹೆಣ್ಣೊಂದ ಹಡದಿನಿ ಬಣ್ಣದ ಗೌರಿನ ಅನ್ಯರಿಗೆ ಹೆಂಗ ಕೊಡಲೇವ, ಅನ್ಯರಿಗೆ ಹೆಂಗ ಕೊಡಲೇವ ನನ್ನ ಮಗಳ, ಬೆನ್ನಿಲಿ ಬಿದ್ದ ತಮ್ಮಾಗ ದಾರಿ ಎರದೇನ. ಅವಾಗ ನಮ್ಮ ಅವ್ವಗಳು ಹೇಳ್ತಿದ್ರು, ನಾ ತವ್ರ ಮನೆಗೆ ಕೊಡ್ತೀನಿ. ತಾವ್ ಕರಿಯ ಸೀರೆ ಉಟ್ಟು ಕೆರೆಯ ನೀರಿಗೆ ಹೋದೆ, ಕರಿಯ ಸೀರೆ ಉಟ್ಟು ಕೆರೆಯ ನೀರಿಗೆ ಹೋದೆ, ಕರ್ದ ಕೇಳ್ಯಾರ ಬಲು ಮಂದಿ, ಕರ್ದ ಕೇಳ್ಯಾರ ಬಲು ಮಂದಿ ಸೀರೆಯ ಬರುವಾಗ ತಮ್ಮ ಉಡಿಸ್ಯಾಣ. ಅವಾಗ ಹೆಣ್ಮಕ್ಳು ಏನ್ ಮಾಡ್ತಿದ್ರು ಅಂದ್ರ ಸೀರೆ ತವ್ರ ಮನೆಗೆ ಉಟ್ಕೊಂಡ್ ಬಂದ್ರಿಲ್ಲ ಕೊಡ ಬರ ಬಗಲಾಗ ಇಟ್ಕೊಂಡ್ ಹೋಗ್ಬೇಕು, ಇಲ್ಲಿ ಕಾರ ಒಗ್ಯಾನ್ ತಲೆ ಮ್ಯಾಗ ಇಟ್ಕೊಂಡು ಒಯ್ಯಕರ ಹೋಗ್ಬೇಕು. ಯಾಕಂದ್ರ ಸೀರೆ ಯಾವಾಗ ತಂದಿ ಏನ್ ತಂದಿ ಕೇಳುವಂತ ಅವಾಗ ಒಂದ್ ಇದು ಇತ್ತದ, ಅದ್ ಗತ್ತಿತ್ತ, ಆ ಗತ್ತಿರ್ತಿತ್ತು ಅವಾಗ ಅಂತ ಅದ್ ಇತ್ತು. ಅವಾಗ ಏನೋ ಹೇಳಕತ್ತೀನಿ ಮರ್ತು ಹೋತು, ಮರ್ತಿ. ಅದಕ್ಕ ಇನ್ನ ನೀವೆಲ್ಲಾರು ನೋಡು, ಪಿಲ್ಯದ ಕಾಲಾಕಿ ಅರಸನ ಮೇಯಾಕಿ ಸರ್ಪಣಿ ಕಾಲಾಕಿ ಅರಸನ ಗೂಡ ಬರ್ತಾಳ ನನ್ನ ಮಗಳ, ನಿಲ್ಲಸ ತಮ್ಮ ನಿನ್ನ ಕುದುರೆ. ಅರಸನ ಸರ್ಪಣಿ ಕಾಲಾಕಿ ಅರಸನ ಮೇಯಾಕಿ ಅರಸನ ಗೂಡ ಬರ್ತಾಳ ನನ್ನ ಮಗಳ, ಪಾರ್ವತಿ ಶಿವಗ ಬಲು ಜೋಡ. ಎಷ್ಟು ಪಿಲ್ಯದ ಕಾಲಾಕಿ ಮೆಲ್ಲಕ್ಕೆ ಬರ್ತಾಳ, ನಿಲ್ಲಸ ತಮ್ಮ ನಿನ್ನ ಕುದುರೆ ನನ್ನ ಮಗಳ, ಎಲ್ಲಾರಿಗೂ ಹೇಳಿ ಬರ್ತಾಳ. ಆಗ ಹೆಣ್ಮಕ್ಳು ಗಂಡ ಕುದುರೆ, ಅವಾಗ ಕುದುರೆ ಮ್ಯಾಗಾರ ಎತ್ತಿನ ಕಂಟ್ಲಿ ಎತ್ತಿನ ಮ್ಯಾಗಾರ ಬರ್ತಿದ್ರು. ಅವಾಗ ಅದನ್ನ ಇರ್ತಿದ್ರು. ಈಗೇನು ಎಲ್ಲ ನಾಲ್ಕು ಕಾಲಿ ಕಾರ್ ಮೋಟ್ರ ಇಲ್ಲಿ ಒಂದು ಗೊಯ್ಯ ಕಾರ್ ಪಟ್ ಪಟ್ಟಿ ಇದ್ರಾಗ ಬರ್ತಾರ, ಎಲ್ಲಿ ನಿಂತಿಸೋದು, ಬ್ರೇಕ್ ಇರುವುದಿಲ್ಲ ಗಾಡಿ, ಹಂಗಿರ್ತೈತಿ. ಅದಕ್ಕೆ ಅವಾಗ ಮಕ್ಕಳು ತವ್ರ ಮನಿಗೆ ಕೊಡ್ಬೇಕು ಅನ್ನುವಂತ ಬುದ್ಧಿ ಇರ್ತಿತ್ತು. ತವ್ರ ಮನಿಗ್ ಕೊಡ್ರಿ, ಊರಾಗ ಇದ್ದೂರಾಗ ಚಲೋ ದುಡಿಯಾರಿದ್ರೆ ಕೊಡ್ರಿ, ರೈತರಿಗೆ ಕೊಡ್ರಿ. ನಿಮ್ ಮುಂದೆ ನಿಮ್ಗೆಲ್ಲಾರಿಗೂ ಕೈ ಜೋಡಿಸಿ ಹೇಳ್ತೀನಿ, ನೀವೆಲ್ಲಾರು ನೌಕರಿ ಅವ್ನ್ ಕೊಡ್ತೀನಿ ನೌಕರಿ ಕೊಡ್ತೀನಿ ಅಂದ್ರೆ ನೋಡ್ರಿ, ನೀವು ನಮ್ಮೂರ ನಮ್ಮ ದೇಶನ ನೀವು ಹೆಣ್ಮಕ್ಳು ಹಾಳು ಮಾಡಿ ಇಡ್ತೀರಿ. ಹೌದು, ಬಾಳ ಬಾಳ ಕೆಟ್ಟೈತಿ ಈಗ. ನೀವು ಕೈ ಮುಗಿದು ಹೇಳ್ತೀನಿ, ಕೀಲಿಕಾಯಿ ಒಟ್ಟ ಮಣಿತಾನ ಕೀಲಿಕಾಯಿ ನಿಮ್ ಕೈಯಾಗ ಅದಾವು. ಇವ್ ಗಂಡ ಮಕ್ಳು ಏನಿಲ್ಲ, ಅವು ಸೌಂತಿಕಾಯಿ ಹೊಲ ಬೆಚ್ಚ ನಿಂದ್ರಿಸ್ದಂಗ ಇಟ್ಟು ನಿಂತಿರ್ತಾರ, ಏನೂ ಇಲ್ಲ ಅವು.
ಅವ್ರ ಏನೂ ಇಲ್ಲ, ಅವ್ರದ್ದು ಏನು ಕೆಲಸ ಇಲ್ಲ. ಅದಕ್ಕ ನೀವ್ ಏನ್ ಮಾಡ್ತೀರಿ ತಾಯಿಗೌಡ್ರ, ನಿಮ್ಗೆಲ್ಲರಿಗೂ ಕೈ ಜೋಡಿಸ್ಕೊಳ್ತೀವಿ. ನಮ್ಮ ಸಮಾಜ ಸುಧಾರಣೆ ಆಗ್ಬೇಕಾದ್ರ, ನಮ್ಮ ಬದುಕು ಬಂಗಾರ ಆಗ್ಬೇಕಾದ್ರ ನೀವು ನಿಮ್ಮ ಮಕ್ಕಳನ್ನ ಸಾಲಿ ಕಲಿಸ್ರಿ, ಶಾನ್ಯರ್ ಮಾಡ್ರಿ, ಹಂಗ ಬ್ಯಾಡ ನೋಡುದಿಲ್ಲ. ಅವ್ರ ತಕ್ಕ ನೋಡ್ಕೇರಿಂದ ಮನ್ಯಾಗ ಕಳು ಬಳ್ಯಾಗ ಲಗ್ನ ಮಾಡ್ರಿ. ಆವಾಗ ಅಡುಗ ನಮ್ಮ ಮನೆ ಮಕ್ಕಳು ಬಿಟ್ಟು ಅವ್ರು ಬ್ಯಾರೆ ಊರ್ಗೆ ಅಡ್ಡಾಡುದು, ನೀವು ಬ್ಯಾರೆ ಊರ್ಗೆ ಆಡುದು, ನೀವು ಇಟ್ಟೆಲ್ಲ ಕಲ್ತೀನಿ ಶಾನ್ಯಾರಾಗಿ ಏನ್ ಮಾಡೋದು? ಏನೂ ಇಲ್ಲ. ನೀವು ಕಲ್ತದಕ್ಕೂ ಏನು, ಎಷ್ಟು ಶಾನ್ಯಾರಾದ್ರೂ ಏನು ಮಾಡಕ್ ಆಗುದಿಲ್ರಿ. ಒಂದ್ ತುತ್ತನ್ನ, ಒಂದ್ ಚರಿಗೆ ನೀರ, ಅಟ್ ಮಾನ ಮುಚ್ಕೊಳಕ್ ಒಂದ್ ಗೇನ್ ಬಟ್ಟಿ ಇಟ್ಟು ಬಿಟ್ರೆ ಯಾ ಸಾವುಕಾರಿಕೆ ಒಳಗೂ ಏನಿಲ್ಲ, ಯಾ ದರ್ಬಾರ್ದಾಗೂ ಏನಿಲ್ಲ, ಎಲ್ಲೂ ಏನು ಇಲ್ಲ ಇಲ್ಲ. ಒಂದು ಬಂಗಾರ ಮಂಚ ಮಾಡಿಸಿ ಬೆಳ್ಳಿ ಗಾದಿ ಮಾಡಿಸಿ ಮಕ್ಕೋರಿ, ನೀವು ತಿನ್ನೋದಂತೂ ತನ್ನನ ಒಂದ ತುತ್ತನ್ನ. ಯಾಕಂದ್ರೆ ನಮ್ಮ ಅಪ್ಪಗಳು ಅದನ್ನೆಲ್ಲ ಹಿಡಿದು ಬಿತ್ತಿ ಬೆಳೆದು ಹೋಗ್ಯಾರ. ಅದನ್ನ ಬದುಕ್ ಅವ್ರು ಹೆಂಗ್ ಬೆಳಿಬೇಕು, ಹೆಂಗ್ ಮಾಡಿ ಬೆಳೆದ್ರು. ಆದ್ರೆ ನಮಗ್ ಅಂತ ಶಕ್ತಿ ಇಲ್ಲ. ಇನ್ನ ಅವ್ರ ಆಶೀರ್ವಾದ ನನಗ ಮಾತಿಗೊಮ್ಮೆ ಅವ್ರು ಎಲ್ಲಾರ ಫಂಕ್ಷನ್ ಇದ್ರ ಅಂದ್ರೆ ಒಂದು ದಿವ್ಸ ಜನಪದ ಬಗ್ಗೆ ನನ್ ಕರೆಸಿದ್ರು ಅಪ್ಪಗಳು, ನನ್ ಕರೆಸಿದ್ರು. ಕರೆಸಿ ಎಲ್ಲಾರು ಒಂದು ದೂರ ಮೇಲೆ ಕೂತ್ ಹಿಂದೆ ಕುಂದಿರ್ತಿದ್ರು. ನನಗ ಘಟಪ್ರಭಾಕ್ಕೊಮ್ಮೆ ಕರೆಸಿದ್ರು. ಘಟಪ್ರಭಾ ಕರೆಸಿ ಬೆಳಗಾವ್ ಅಜ್ಜಾರು ಸಿದ್ದಪ್ಪ ಹಿಂಗ ಅಜ್ಜಾರು ನಿನಗೆ ಬಾ ಅಂದಾರ ಅಂತಂದ್ರು. ಹೋದೆ. ಹೋದ ಅಜ್ಜಾರು ಎಲ್ಲಾರು ಊರಿಗೆ ಹೋಗಿರ್ಬೇಕು, ನನಗೆ ಮಾತಾಡಕ್ ಹಚ್ಚಿರ್ಬೇಕು ಅಂತ ಹೇಳಿ ನಾ ಒಂದೆರಡು ನಾ ಹೆಂಗ್ ಮಾತಾಡಿದೀನಿ ಇಂತ ಗಂಪಾಡು ನಾಲ್ಕು ಮಾತು ಮಾತಾಡಿದ್ನಿ. ಕೆಳಗ್ ಕುಂದಿರ್ತಿದ್ನಿ, ಅಜ್ಜ ಅಟ್ಟು ದೂರ ಇದ್ರು, ಅಟ್ಟು ದೂರ ಇದ್ರು. ದೂರ ಇದ್ದ ಸೊನ್ನೆ ಮಾಡಿ ಕರೆದ, ಚಲೋ ಮಾತಾಡಿದಪ್ಪ ಜಾನಪದ ಬಗ್ಗೆ, ನಮ್ಮ ಹಳ್ಳಿಗಾಡಿನ ಬಗ್ಗೆ ಅಂತೇಳಿ ನನಗೆ ಸನ್ಮಾನ ಮಾಡಿ ಆಶೀರ್ವಾದ ಮಾಡಿದ್ರು. ಅವ್ರ ಆಶೀರ್ವಾದ ಅವ್ ಎಲ್ಲಿ ಇರ್ತೈತಿ, ಒಂದು ದಿವ್ಸ ನನಗ್ ಕಾರ್ಯಕ್ರಮ ಮಾಡ್ತಿದ್ರು. ಇನ್ನು ಅಂತವ್ರ ನೆರಳು ನಮಗಿಲ್ಲ. ಯಾಕಂದ್ರೆ ಕಾಗಿ ಕಪ್ಪರದಿಂದ ಬೀಜಲ್ಲಿ ಉಗುಳ್ಯಾವ, ಬೀಜ ಬಿದ್ದಲ್ಲಿ ಮರ ಹುಟ್ಟಿ, ಬೀಜ ಬಿದ್ದಲ್ಲಿ ಮರ ಬಿಟ್ಟು ಸಿದ್ದೇಶ್ವರ ಸ್ವಾಮಿ ಎಲ್ಲರ ಮನದಾಗ ನೆರಳಾಗಿ ಅಂತೇಳಿ ನಮ್ಮೆಲ್ಲ ಕರ್ನಾಟಕದ, ಕರ್ನಾಟಕ ಒಂದ ಅಲ್ಲ, ಎಲ್ಲಾ ದೇಶಕ್ಕೂ ನಮ್ಮ ಗುರುಗಳು ಅವ್ರು ನೆರಳಾಗ್ಯಾರ. ಎಲ್ಲರ ಆತ್ಮದಾಗ, ಎಲ್ಲರ ಎದೆ ಸಿಂಹಾಸನದಾಗ ಇವತ್ತಿಗೂ ಅದಾರ. ಎಲ್ಲ ಮೊಬೈಲ್ದಾಗ ಎಲ್ಲಿ ನೋಡಿದ್ರು ಅವ್ರು ಅದಾರ, ಎಲ್ಲಿ ನೋಡಿದ್ರು ಅವ್ರು ಅದಾರ. ಅವರು ಇವತ್ತ ಅವ್ರೇನ ನಮ್ಮನ್ನ ಬಿಟ್ಟು ಹೋಗಿಲ್ಲ, ನಮ್ಮೊಳಗೆ ಅದಾರ, ನಮ್ಮ ಆತ್ಮದಾಗ ಅದಾರ. ನೀವು ನಿಮ್ ನಿಮ್ ಮನಿಗೊಳಗ ನಿಮ್ಮ ತನ ನೀವು ಸುದ್ದಿ ಮಾಡ್ಕೋರಿ, ಬಹಳ ಚಲೋ ಆಕತಿ ಅಂತ ನಾ ಹೇಳ್ತಾ.